ಚಿಕ್ಕಮಗಳೂರು ನಗರದ ಆದ್ರಿಕಾ ಹೋಟೆಲ್ನಲ್ಲಿ ಸೋಮೇಶ್ ಶಿವಮೊಗ್ಗೆ ಅವರ ಪ್ರಾಯೋಜಕತ್ವದಲ್ಲಿ ಸಾಯಿ ಇವೆಂಟ್ಸ್ ಕಡೂರು ವತಿಯಿಂದ ಜುಲೈ ಹತ್ತು ಮತ್ತು ಹನ್ನೊಂದರಂದು ಕಾರ್ನಿವಲ್ ಬೃಹತ್ ಮಾರಾಟ ಮತ್ತು ಪ್ರದರ್ಶನ ಮೇಳ ನಡೆಯುತ್ತಿದ್ದು ಇಂದು ಪಲ್ಲವಿ ಸಿಟಿ ರವಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಈ ಮೇಳಕ್ಕೆ ಚಾಲನೆ ನೀಡಿದರು. ಮಾರಾಟ ಮತ್ತು ವಸ್ತು ಪ್ರದರ್ಶನಕ್ಕೆ ಶುಭ ಕೋರಿ ಮಾತನಾಡಿದ ಪಲ್ಲವಿ ಸಿಟಿ ರವಿಯವರು ಇಲ್ಲಿ ಹಾಸನದ ರತ್ನ ಸಿಲ್ಕ್ ಸೀರೆಗಳು, ಜ್ಯುವೆಲ್ಲರಿ, ಚೂಡಿದಾರ್ ಹಾಗೂ ಬಗೆ ಬಗೆಯ ಉಡುಪುಗಳು, ಗೃಹ ಉಪಯೋಗಿ ವಸ್ತುಗಳು, ದಿನಬಳಕೆಯ ವಸ್ತುಗಳು, ಅಲಂಕೃತ ವಸ್ತುಗಳು ದೊರೆಯುತ್ತಿದ್ದು ಚಿಕ್ಕಮಗಳೂರಿನ ಜನತೆ ಒಮ್ಮೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಒಳ್ಳೆ ದಿನ, ಯಾಕೆ ಅಂದ್ರೆ ಗುರು ಪೂರ್ಣಿಮೆ ಇದೆ, ಗುರು ರಾಯರಿದ್ದಾರೆ, ಶಿರಡಿ ಸತ್ಯ ಸಾಯಿಬಾಬಾ ಇದ್ದಾರೆ. ಹಾಗಾಗಿ ರತ್ನಂ ಸಿಲ್ಕ್ ಅವ್ರಿಗೆ ಶುಭ ಹಾರೈಸ್ತಾ ನಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವರೊಂದಿಗಿರುತ್ತೆ. ಅವರ ಒಂದು ಏನಿದೆ ಈ ಒಂದು ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ, ಆ ಇಡೀ ಟೀಮಿಗೆ ಧನ್ಯವಾದ ಸಲ್ಲಿಸ್ತಾ ಅವ್ರಿಗೆ ಒಂದು ಒಳ್ಳೆ ಯಶಸ್ಸು ಕಾಣಲಿ. ನಮ್ಮ ಚಿಕ್ಕಮಗಳೂರ ಗ್ರಾಹಕರಿಗೆ ಒಳ್ಳೆ ಒಳ್ಳೆ ಬೆಸ್ಟ್ ರೇಟಲ್ಲಿ ಕೊಡಿ. ಯಾಕೆ ಅಂತಂದ್ರೆ ಹಬ್ಬ ಕಂಟಿನ್ಯೂಸ್ ಆಗಿ ಆಷಾಢ ಮುಗಿದ ತಕ್ಷಣ ಶ್ರಾವಣ ಶುರುವಾಗುತ್ತೆ. ಮಹಿಳೆಯರ ಅಂದ ತಕ್ಷಣ, ಸೀರೆ ಅಂದ ತಕ್ಷಣ ಎಲ್ಲಿಂದಲೂ ಬರ್ತಾರೆ. ನಿಮಗೆ ಒಳ್ಳೇದಾಗ್ಲಿ, ಆಲ್ the best ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಪ್ರೀತಿಯಿಂದ ಆಹ್ವಾನಿಸಿ ನಿಮಗೆ ತುಂಬ ಹೃದಯದ ಧನ್ಯವಾದ.
ಸೊ ಇವತ್ತಿನ ಈ ಚಿಕ್ಕಮಗಳೂರು ಕಾರ್ನಿವಲ್ ಯಶಸ್ವಿಯಾಗಿ ನಡೀಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಇದೇ ರೀತಿಯಾಗಿ ಇನ್ನೂ ಸೌತ್ ಹಾಲಲ್ಲಿ ದೊಡ್ಡ ಮಟ್ಟದಲ್ಲಿ ಇವ್ರದ್ದು ಬೆಳವಣಿಗೆ ಆಗಲಿ, ಜನಗಳಿಗೆಲ್ಲ ಎಲ್ಲ ಕಡೆಯಿಂದ ಎಲ್ಲ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಕೊಡಲಿ ಅಂತ ನಾನು ಕೇಳ್ತೀನಿ. Wish you all the best. ತುಂಬಾ ಚೆನ್ನಾಗಿದೆ ಎಲ್ಲ ಕಲೆಕ್ಷನ್ಸು, ಬಳೆಗಳಾಗಿರ್ಬೋದು, ಸರಗಳಾಗಿರ್ಬೋದು, ಬೆಡ್ಶೀಟು, ಆಮೇಲೆ ಬಾಗಲಕೋಟೆಯಿಂದ ಕಡೆ ಬಂದಿರುವಂಥ ಹ್ಯಾಂಡ್ಲೂಮ್ ಸಾರಿಗಳಾಗಿರ್ಬೋದು, ಶುದ್ಧ ಗಾಣದ ಎಣ್ಣೆ ಆಲ್ಬೆಲ್ಲ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಇದು ಉದ್ಘಾಟನೆ ಆದ ತಕ್ಷಣ ನಾವು ಕೂಡ ಶಾಪಿಂಗ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ವರಮಹಾಲಕ್ಷ್ಮಿ ಪೂಜೆ ಇರೋದ್ರಿಂದ ಎಲ್ಲರಿಗೂ ಒಂಥರ ಖುಷಿ ಆಗ್ತಿದೆ.
ಹೋಟೆಲ್ ಅಲ್ಲಿ ಈ ತರ ಮೊದಲನೇ ತುಂಬಾ ಶು- ಶುಭವಾಗ್ಲಿ, ತುಂಬಾ ಚೆನ್ನಾಗಾಗ್ಲಿ ಅಂತ ಹಾರೈಸ್ತಿದ್ದೀನಿ. ಕಲೆಕ್ಷನ್ಸ್ ಎಲ್ಲ ಭಾರಿ ಚೆನ್ನಾಗಿದೆ. ನಾನು ವಾಪಸ್ ಹೋಗಿ ನನ್ನ ಫ್ರೆಂಡ್ಸ್ ಮತ್ತೆ ರಿಲೇಟಿವ್ಸ್ ಎಲ್ಲರಿಗೂ ತಿಳಿಸ್ತೀನಿ. All the best and hope you have wonderful business. ಇಲ್ಲಿ ಯಾರ್ಯಾರಿದ್ದೀರಾ ಎಲ್ಲರಿಗೂ.
ಟ್ರಾನ್ಸ್ಫಾರ್ಮ್ The opportunity. ಹೆಂಗೆ ಅಂದ್ರೆ, ಆಕ್ಚುಲಿ ಇದು ಬೈ ಚಾನ್ಸ್ ಆಕ್ಚುಲಿ ಬಂದಿದ್ದು. ಬಟ್ ಇಲ್ಲಿ ಬಂದು ನೋಡಿದಾಗ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, most of them are women entrepreneurs ಇಲ್ಲಿ. ಸೊ ಎವ್ರಿ ಟೈಮ್ ಏನಾಗುತ್ತೆ ಅಂದ್ರೆ, ಎಲ್ಲರೂ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಜಾಬ್ ಮಾಡಬೇಕು ಅನ್ನೋದು ದೃಷ್ಟಿಯಿಂದನೇ ಇಂಜಿನಿಯರ್ಸ್ ಆಗ್ಬೋದು, ಡಾಕ್ಟರ್ ಆಗ್ಬೋದು ಅಂತಾನೆ ಇರ್ತಾರೆ. ಬಟ್ ಅದಕ್ಕಿಂತ ಬೆಸ್ಟ್ ಪ್ರೊಫೆಷನ್ ಇದೇ ಪ್ರೊಫೆಷನ್ ಅನ್ಸುತ್ತೆ, so that all the entrepreneurs can come out. ಈ ತರ ಪ್ಲಾಟ್ಫಾರ್ಮ್ ಕೊಟ್ಟಿದ್ದಕ್ಕೆ actually it's very thank you for the organizers for having this event.
Somesh ಅವರು ಈ ಒಂದು ಇವೆಂಟ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಟ್ಟಾಗ ಸಂತೋಷ ಆಯಿತು. ಯಾಕೆ ಅಂತಂತಂದ್ರೆ ಹೊರಗಡೆಯಿಂದ ಬಂದು ಆ, ಈ ಥರದ ಒಂದು ಇವೆಂಟ್ ಮಾಡಿ ಎಲ್ಲರನ್ನೂ ಆಕರ್ಷಿಸಿ ಅವ್ರ ಬಿಸ್ನೆಸ್ ಒಂದ್ ಕಡೆ ಆಯ್ತು ಅಂತಂತಂತಂದ್ರು ಒಂದು ಕಾಂಟ್ಯಾಕ್ಟ್ ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಎಷ್ಟೊಂದು ಜನ ತಮ್ಮ ಮನೆಯ ಪರಿಸರದಲ್ಲೇ ತಮ್ಮ ಕೆಲಸದಲ್ಲಿ ಆ, ತಲ್ಲೀನರಾಗಿದ್ದಾಗ ಈ ಒಂದು ಇವೆಂಟ್ ತರ ಮಾಡಿ ಎಲ್ಲರನ್ನೂ ಆಕರ್ಷಿಸ್ಬಿಟ್ಟು ಎಲ್ಲಾ ಸಾಮಾನು ಒಂದು ಕಡೆ ಸಿಗೋ ಹಾಗೆ, ಈಗ ನೋಡಿ ಜ್ಯುವೆಲ್ಸ್ ಇದೆ, ಬಟ್ಟೆಗಳಿದೆ, ಎಲ್ಲ ಒಂದು ಕಡೆ ಸಿಗೋ ತರ ಮಾಡ್ಬಿಟ್ಟು ಒಂದು ಇವೆಂಟ್ ಕಂಡಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ರತ್ನಂ ಸಿಲ್ಕ್ ಹಾಗೂ ನನ್ನ ಫ್ರೆಂಡ್ ಆದ ಸೋಮೇಶ್ ಅವರಿಗೆ ಧನ್ಯವಾದ ಹೇಳ್ತೀನಿ. Thank you for inviting me. Thank you.
ಈ ಒಂದು ವೇದಿಕೆಗೆ ಆಗಮಿಸಿ ಇಲ್ಲಿರ್ತಕ್ಕಂತಹ ಎಲ್ಲ ಆಭರಣಗಳು ಮತ್ತೆ ಬಟ್ಟೆ, ಒಡವೆ, ವಸ್ತ್ರಗಳನ್ನೆಲ್ಲ ವೀಕ್ಷಣೆ ಮಾಡಿ ಆ, ಈ ಒಂದು ಉತ್ಸವವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸೋದಕ್ಕೆ ಸೋಮೇಶ್ ಸರ್ ಮತ್ತು ಅವರ ತಂಡದವರು ರೆಡಿ ಇದ್ದಾರೆ. ಅವರಿಗೆ ಆಲ್ the best ಅನ್ನ ಹೇಳ್ತಾ, ಬಂದಿರತಕ್ಕಂಥ ಎಲ್ಲ ಶಾಪ್ ಮಾಲೀಕರಿಗೂ ಸಹ ಆಲ್ the best ಹೇಳ್ತಾ.
ಕಾರ್ಯಕ್ರಮದಲ್ಲಿ ಕೃಪಾಕಲಾ, ಡಾಕ್ಟರ್ ವರ್ಷ, ಡಾಕ್ಟರ್ ಗೌರಿ, ರಾಧಿಕಾ ರವಿಪ್ರಕಾಶ್, ಲೀನಾ ಶ್ರೀನಾಥ್, ಶ್ವೇತಾ ಆನಂದ್, ನಂದಕಿರಣ್, ಸವಿತಾ, ಲಕ್ಷ್ಮೀ ಸಂದೀಪ್, ರಾಜೇಶ್ವರಿ ಸೋಮೇಶ್, ರಾಜೇಶ್ ಭದ್ರಾವತಿ, ಹೂವಿತಾ ರಾಜೇಶ್, ಜೆಸಿ ವಿಜಯ್ ಕುಮಾರ್, ಪ್ರದೀಪ್ ಮಿಲಿಟರಿ ಹಾಗೂ ಇನ್ನಿತರ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು.